ನೀವು ಪ್ರೀತಿಸಿದವರು ಇಂದು ದೂರದಲ್ಲಿದ್ದಾರಾ ಅಥವಾ ಅವರ ಮೌನ ನಿಮ್ಮ ಮನಸ್ಸನ್ನು ನಿಶ್ಶಬ್ದಗೊಳಿಸುತ್ತಿದೆಯಾ? ಈ ಸಂದೇಶದ ನಿಜವಾದ ಪ್ರೀತಿಯ ಅರ್ಥವನ್ನು ಹೃದಯದಿಂದ ಅನುಭವಿಸಿದವರು ಮಾತ್ರ ಇದನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇಂದು ನಾವು ನೋಡೋಣ, ಅವರು ನಿಮ್ಮ ಬಗ್ಗೆ ನಿಜವಾಗಿ ಏನು ಯೋಚಿಸುತ್ತಿದ್ದಾರೆ, ಅವರ ಮೌನದ ಹಿಂದೆ ಏನಿದೆ, ನಿಮ್ಮ ಹೃದಯದಲ್ಲಿ ಬಚ್ಚಿಟ್ಟಿರುವ ಭಾವನೆಗಳು ಯಾವುವು ಎಂಬುದನ್ನು. ವಿಡಿಯೋ ಮುಗಿದ ನಂತರ ನೀವು ಹೃದಯದಿಂದ ಕನೆಕ್ಟ್ ಆಗಿದ್ದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಂದು, ಈ ರೀಡಿಂಗ್ನಲ್ಲಿ ನಿಮ್ಮ ಎನರ್ಜಿ ಮತ್ತು ಅವರ ಎನರ್ಜಿ ಕಂಬೈನ್ ಆಗಿ ಮಾತನಾಡುತ್ತಿವೆ. ನಿಮ್ಮ ಹೃದಯದಲ್ಲಿ ಎಷ್ಟೊಂದು ಭಾವನೆಗಳು ತುಂಬಿಕೊಂಡಿವೆ. ಕೆಲವು ಪ್ರಶ್ನೆಗಳು ಇವೆ. ಅವರು ನನಗೆ ನಿಜವಾಗಿಯೂ ಕಾಳಜಿ ತೋರಿಸುತ್ತಾರಾ? ಅವರು ನನ್ನನ್ನು ಇನ್ನೂ ಯೋಚಿಸುತ್ತಿದ್ದಾರಾ? ನೀವು ಈ ಪ್ರಶ್ನೆಗಳನ್ನು ಕೇಳುತ್ತಿದ್ದೀರಾ, ಆದರೆ ನೀವು ಪ್ರೀತಿಯನ್ನು ನಿಜವಾಗಿಯೂ ಅನುಭವಿಸುತ್ತಿದ್ದೀರಾ ಅನ್ನೋದು ಸ್ಪಷ್ಟ. ಎರಡು, ಅವರು ಮೌನವಾಗಿದ್ದಾರೆ, ಆದರೆ ಅವರ ಮೌನದೊಳಗೆ ತುಂಬ ಪ್ರೀತಿ ಅಡಗಿದೆ. ಅವರು ನಿಮ್ಮ ಬಗ್ಗೆ ಮಾತನಾಡೋದಿಲ್ಲ, ಆದರೆ ಮನಸ್ಸಿನಲ್ಲಿ ನೀವು ಅವರ ನಿಜವಾದ ನೆನಪು, ಅವರ ಕಣ್ಣಲ್ಲಿ ಕಾಣಿಸದ ಪ್ರೀತಿ ಹೃದಯದೊಳಗೆ ತುಂಬಿಕೊಂಡಿದೆ. ಕೆಲವೊಮ್ಮೆ ಅವರು ನಿಮ್ಮಿಂದ ದೂರ ಹೋಗಬೇಕೆನಿಸುತ್ತೆ, ಆದರೆ ನಿಮ್ಮ ಹೃದಯದ ಶಾಂತಿಯಲ್ಲೂ ಅವರ ಹೆಸರಿನ ಪ್ರತಿಧ್ವನಿ ಕೇಳಿಸುತ್ತೆ. ಇದು ನಿಜವಾದ ಸೋಲ್ ಕನೆಕ್ಷನ್, ಇಬ್ಬರಿಗೂ ಹೇಳದೆ ಅರ್ಥವಾಗುವ ಪ್ರೀತಿ. ಈ ರೀಡಿಂಗ್ ನಿಮ್ಮ ಹೃದಯಕ್ಕೆ ತಾಕಿದರೆ ಕಮೆಂಟ್ನಲ್ಲಿ ಒಂದು ಹಾರ್ಟ್ ಹಾಕಿ. ನಿಮಗೆ ಯಾವ ಭಾಗ ಹೆಚ್ಚು ಸತ್ಯ ಆಗಿತ್ತು? ಇನ್ನಷ್ಟು ರೀಡಿಂಗ್ ಮತ್ತು ಸೋಲ್ಫುಲ್ ಮೆಸೇಜ್ಗೆ ನೋಡಲು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ಪ್ರೀತಿ ಸಿಕ್ಕಿದರೂ ಅಥವಾ ಕಳೆದುಕೊಂಡರೂ ಅದನ್ನು ಗೌರವಿಸಿ, ಏಕೆಂದರೆ ನಿಜವಾದ ಪ್ರೀತಿ ಎಂದರೆ ಹೃದಯದಿಂದ ನೀಡುವುದು, ಪ್ರತಿಫಲ ನಿರೀಕ್ಷಿಸದೆ. ಸ್ನೇಹ, ಪ್ರೀತಿ ಮತ್ತು ಧೈರ್ಯ ಈ ಮೂರು ಹೃದಯದಲ್ಲಿ ಸದಾ ಇರಲಿ. God bless you.